ಅಧ್ಯಕ್ಷರ ಸಮ್ಮುಖದಲ್ಲಿ ಹಿಂದಿನ ನಗರಸಭೆಯ ಮಾಜಿ ಸದಸ್ಯರಾದಂಥ ರವೀಂದ್ರ ಲೋಣಿ ಅವರು ಪತ್ರಿಕಾ ಹೇಳಿಕೆ ಕೊಡೋದ್ರ ಮುಖಾಂತರ ವಿಜಯಪುರ ಜಿಲ್ಲೆಯ ಮೀಸಲು ಕ್ಷೇತ್ರ ನಾಗಠಾಣದ ಅಭಿವೃದ್ಧಿಯಾಗಿಲ್ಲ, ಅಲ್ಲಿಯ ಶಾಸಕರು ವಿಶೇಷ ಅನುದಾನವನ್ನು ತಂದಿಲ್ಲ, ಜೊತೆ ಜೊತೆಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಸಮಸ್ಯೆಗಳಿಗೆ ಸ್ಪಂದಿಸಿಲ್ಲ. ಇಷ್ಟೇ ಅಲ್ಲ, ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯರ ಮೇಲೂ ಅವರು ಅಹಿಂದು ನಾಯಕರನ್ಸ್ಕೊಂಡು ಕೆಲವೇ ಸಮಾಜಗಳಿಗೆ ಒತ್ತು ಕೊಡ್ತಾ ಇದ್ದಾರೆ. ಅವರಿಂದಲೂ ಅಹಿಂದು ವರ್ಗಕ್ಕೆ, ವಿಶೇಷವಾಗಿ ಪರಿಶಿಷ್ಟ ಪಂಗಡದ ಪರಿಶಿಷ್ಟ ಜಾತಿಯ ಜನಾಂಗಕ್ಕೆ ಅನ್ಯಾಯವಾಗಿದೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅದನ್ನ ಸುಳ್ಳು ಹಾಗೂ ಖಂಡಿಸಿ ಇವತ್ತು ನಾನು ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ದೇನೆ. ಮೊದಲಿಗೆ ವಿಜಯಪುರ ಜಿಲ್ಲೆಯ ನಾಗಠಾಣ್ ಮೀಸಲು ಕ್ಷೇತ್ರ ಅಭಿವೃದ್ಧಿ ಆಗಿಲ್ಲ. ಶ್ರೀಯುತ ವಿಠಲ್ ಕಟಕದೊಂಡ್ ಶಾಸಕರು ವಿಶೇಷವಾದಂಥ ಅನುದಾನವನ್ನು ತಂದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅವರಿಗೆ ಒಂದು ಪ್ರಶ್ನೆಯನ್ನು ಕೇಳೋದಕ್ಕೆ ಇಚ್ಛಾ ಪಡ್ತಾ ಇದ್ದೀನಿ. ಆ ಭಾಗದಲ್ಲಿ ಒಬ್ಬ ಜನಪ್ರಿಯ ನಾಯಕನಾಗಿ ಹತ್ತೊಂಬತ್ ನೂರ ತೊಂಬತ್ತೊಂಬತ್ತರಲ್ಲಿ ತೊಂಬತ್ತೆಂಟರಲ್ಲಿ ಚಿಕ್ಕೋಡಿಗೆ ಏನು ಜಿಗಜಿಣಗಿ ಹೋದ್ರು, ಅದರ ನಂತರ ಪ್ರಭಾವಿ ಯಾವುದೇ ಒಬ್ಬ ರಾಜಕಾರಣಿ ಆ ಭಾಗದಲ್ಲಿ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳುದು. ಇವತ್ತು ಶ್ರೀಯುತ ರಾಜು ಆಲ್ಗೂರವರು ಅಲ್ಲಿ ಎರಡು ಬಾರಿ ಕಾಂಗ್ರೆಸ್ ಪಕ್ಷದಿಂದ ಶಾಸಕರಾಗಿದ್ದಾರೆ. ಈಗ ಶ್ರೀಯುತ ವಿಠಲ್ ಕಟಕದೊಂಡ್ರವರು ಎರಡ್ ಸಾವಿರ ಇಪ್ಪತ್ತ್ ಮೂರರಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಅಲ್ಲಿ ಶಾಸಕರಾಗಿದ್ದಾರೆ. ಇದಕ್ಕಿಂತ ಮುಂಚೆ ಸನ್ಮಾನ್ಯ ಶ್ರೀ ಜಿಗಜಿಣಗಿ ಅವರು ಮೂರು ಬಾರಿ ಶಾಸಕರಾಗಿ ನಾಲ್ಕು ಪ್ರತಿಷ್ಠಿತ ಇಲಾಖೆಯ ಸಚಿವರಾಗಿ ಕೆಲಸ ಮಾಡಿದ್ದಾರೆ. ಗೃಹ ಸಚಿವರಾಗಿ, ಅಬಕಾರಿ ಸಚಿವರಾಗಿ, ಸಮಾಜ ಕಲ್ಯಾಣ ಸಚಿವರಾಗಿ, ಕಂದಾಯ ಸಚಿವರಾಗಿ ಆ ಮತಕ್ಷೇತ್ರವನ್ನು ಪ್ರತಿನಿಧಿಸಿ ಪ್ರತಿನಿಧಿಸಿ ರಾಜ್ಯದ ಸಚಿವರಾಗಿ ಅವರು ಏನು ಅಭಿವೃದ್ಧಿ ಮಾಡಿದ್ರು ಅನ್ನೋದು ಅವ್ರು ಹೇಳಿಲ್ಲ. ಇರಲಿ, ಇವತ್ತು ತದನಂತರ ಅವ್ರು ಹೇಳ್ದಾಗೆ ತಮ್ಮ ಮಿತ್ರ ಪಕ್ಷ ಜೆ ಡಿ ಎಸ್ನಿಂದ ಆರ್ ಕೆ ರಾಠೋಡ್ರವರು, ದೇವಾನಂದ್ ಚವಾಣ್ರವರು, ಈ ರೀತಿ ಅನೇಕ ಜನ ಶಾಸಕರು ಬಿಜೆಪಿ ಮತ್ತು ಜೆ ಡಿ ಎಸ್ನಿಂದಲೇ ಆ ಕ್ಷೇತ್ರವನ್ನ ಪ್ರತಿನಿಧಿಸಿದ್ದಾರೆ. ಆ ಸಂದರ್ಭದಲ್ಲಿಯೂ ಅವ್ರು ಕೆಲಸ ಮಾಡ್ಬೋದಾಗಿತ್ತು. ನಾನು ಹೇಳ್ತಾ ಇದ್ದೀನಿ, ಅಭಿವೃದ್ಧಿ ಆಗಿಲ್ಲ ಅನ್ನುವುದು ಸುಳ್ಳು. ಇವತ್ತು ಚಡಚಣ ಯಾತ್ ನೀರಾವರಿ ಯೋಜನೆ ಕುರಿತು ಅವ್ರು ನಿನ್ನೆ ಮಾತನಾಡಿದ್ದಾರೆ. ಸನ್ಮಾನ್ಯ ಶ್ರೀ ಎಂ ಬಿ ಪಾಟೀಲ್ ಸಾಹೇಬರು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಈ ರಾಜ್ಯದ ಜಲಸಂಪನ್ಮೂಲ ಮಂತ್ರಿಗಳಾದ ಮೇಲೆ ಅಲ್ಲಿ ಆ ಯೋಜನೆಯನ್ನ ಅನುಷ್ಠಾನಕ್ಕೆ ತಂದು ಅದಕ್ಕೆ ಚಾಲನೆ ಕೊಟ್ಟರು. ತದನಂತರ ಹದಿನೆಂಟರಿಂದ ಇಪ್ಪತ್ತ್ ಮೂರರವರೆಗೆ ಭಾರತೀಯ ಜನತಾ ಪಕ್ಷದ ಸರ್ಕಾರ ಈ ರಾಜ್ಯದಲ್ಲಿದ್ದಾಗ ಒಂದೇ ಒಂದು ಕೆಲಸವೂ ಅವರಿಂದ ಆಗಲಿಲ್ಲ. ಐದು ವರ್ಷ ಸಂಪೂರ್ಣ ಆ ಕಾರ್ಯಕ್ರಮ ನಿಂತೋಯ್ತು. ಮತ್ತೆ ಇವತ್ತು ಶ್ರೀಯುತ ವಿಠಲ್ ಕಟಕದೊಂಡ್ರವರು ಹೆಚ್ಚಿನ ಮುತುವರ್ಜಿಯನ್ನು ವಹಿಸಿ ಆ ಕಾಮಗಾರಿಯನ್ನ ಪೂರ್ಣಗೊಳಿಸ್ತಾ ಇದ್ದಾರೆ. ಇನ್ನೊಂದು ಅವರು ಹೇಳಿದ್ರು, ಅಲ್ಲಿ ಕೆನಾಲ್ ಮುಖಾಂತರ ನೀರು ಹೋಗ್ತದ, ಬರೀ ಕೆನಾಲ್ಗೆ ದುಡ್ಡು ಖರ್ಚು ಮಾಡಿದಾರ, ಸ್ಟೋರೇಜ್ಗಳಿಲ್ಲ ಅಂತೇಳಿ. ನಾನು ಇವತ್ತು ಎಲ್ಲೆಲ್ಲಿ ಕೆನಾಲ್ ಮಾಡಿದಾರ, ಆ ಕೆನಾಲ್ದಲ್ಲಿ ಎಷ್ಟು ಸ್ಟೋರೇಜ್ ಇದೆ ಅನ್ನುವ ಯೋಜನಾ ವರದಿಯನ್ನ ಮತ್ತು ಈಗಾಗಲೇ ಅಲ್ಲಿ ಸ್ಟೋರೇಜ್ ಆದಂತ ನೀರನ್ನ, ಬ್ಯಾರೇಜ್ ಗೇಟ್ಗಳನ್ನು ಸಹ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಈ ಕಾಮಗಾರಿಗೆ ಯಾರು ಅನುದಾನವನ್ನು ಕೊಟ್ಟರು, ಯಾರು ಮುತುವರ್ಜಿ ವಹಿಸಿ ಮಾಡಿದ್ರು ಅನ್ನೋದು ಸನ್ಮಾನ್ಯ ಬಿಜೆಪಿ ಧುರೀಣರು ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ಭೀಮಾ ನದಿಗೆ ಉಮ್ರಾಣಿ ಹತ್ರ ಒಂದು point two eight T M C ನೀರು ನಿಲ್ಲಿಸ್ತಕ್ಕಂಥ ಸ್ಟೋರೇಜ್ ಟ್ಯಾಂಕ್ ಮಾಡಿದ್ದು ಶ್ರೀಯುತ ವಿಠಲ್ ಕಟಕದೊಂಡವರು ಹೆಚ್ಚಿನ ಮುತುವರ್ಜಿ ವಹಿಸಿ ಅಂತೇಳಿ, ಮತ್ತು ನಮ್ಮ ಜಿಲ್ಲಾ ಸಚಿವರಾದಂಥ ಎಂ ಬಿ ಪಾಟೀಲ್ರ ಸಹಕಾರದಿಂದ ಈ ರೀತಿ ಅನೇಕ ಜನಪರ ಕೆಲಸಗಳು ನಾಗಠಾಣ ಮತಕ್ಷೇತ್ರದಲ್ಲಿ ಎರಡು ಸಾವಿರದ ಇಪ್ಪತ್ತ್ ಮೂರರಿಂದ ಇಲ್ಲಿವರೆಗೆ ಸುಮಾರು ಆರುನೂರರಿಂದ ಏಳ್ನೂರು ಕೋಟಿ ರೂಪಾಯಿಗಳ ವಿವಿಧ ಕಾಮಗಾರಿಗಳು ಅವ್ರು ಯಾವ ಊರಾಗ ಯಾವ ಪ್ರದೇಶದೊಳಗೆ ಆಗಿಲ್ಲ ಅಂತ ಹೇಳ್ತಾರೆ. ಅದರ ಸಂಪೂರ್ಣ ಯಾವ ಇಲಾಖೆಯಿಂದ ಕಾಮಗಾರಿಯನ್ನು ತೆಗೆದುಕೊಂಡಿದ್ದಾರೆ, ಎಷ್ಟು ಮೊತ್ತದ ಕಾಮಗಾರಿಯನ್ನು ತೆಗೆದುಕೊಂಡಿದ್ದಾರೆ, ಸಂಪೂರ್ಣ ವಿವರವನ್ನ ನಾವೆಲ್ಲ ನಿಮಗೆ ಒದಗಿಸಿದೆವು. ಇದು ಕೇವಲ ಅವರು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಒಬ್ಬರನ್ನ ತೇಜೋವಧಿ ಮಾಡೋದಕ್ಕಾಗಿ ಮಾಡ್ತಕ್ಕಂಥ ಪತ್ರಿಕಾಗೋಷ್ಠಿ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಅವ್ರು ಹೇಳ್ತಾರೆ, ಒಂದ್ ಕಡೆ ಕಾಂಗ್ರೆಸ್ ಸರ್ಕಾರ ಹಿಂದುಳಿದ ವರ್ಗ ದಲಿತರಿಗೆ ಪ್ರೋತ್ಸಾಹ ಕೊಡೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ರು. ನೀವು ವಿಜಯಪುರ ಜಿಲ್ಲೆಯಲ್ಲಿ ಎಂಟು ಮತಕ್ಷೇತ್ರದಲ್ಲಿ ಕೇವಲ ನಾಗಠಾಣ ಮತಕ್ಷೇತ್ರವನ್ನೇ ಯಾಕೆ ಟಾರ್ಗೆಟ್ ಆಗಿ ಮಾತಾಡ್ತಾ ಇದ್ದೀರಿ? ನೀವು ದಲಿತರಿಗೆ ಎಷ್ಟು ಗೌರವ ಕೊಡ್ತಾ ಇದ್ದೀರಿ ಅನ್ನೋದು ಮೊದಲು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಅವರೊಬ್ಬ ಸಜ್ಜನ ರಾಜಕಾರಣಿ, ಮೃದು ಸ್ವಭಾವದವರು. ಅವ್ರ ಮೇಲೆ ನಾವೇನಾದ್ರೂ ಆರೋಪ ಮಾಡಿದ್ರೆ ನಮಗೆ ಪ್ರಶ್ನೆ ಮಾಡೋದಿಲ್ಲ ಅಂತಕ್ಕಂಥ ಉದ್ದೇಶದಿಂದ ಇನ್ನುಳಿದ ಎಲ್ಲ ಮತಕ್ಷೇತ್ರದಲ್ಲಿ ಹಂಗಾದ್ರೆ ಅಭಿವೃದ್ಧಿ ಆಗ್ಯದ ಹೆಂಗ ನಿಮ್ಮ ಪ್ರಕಾರ? ಕೇವಲ ನಾಗಠಾಣೆ ಅಭಿವೃದ್ಧಿ ಆಗಿಲ್ಲ, ಇನ್ನುಳಿದ ಏಳು ಮತಕ್ಷೇತ್ರ ಅಭಿವೃದ್ಧಿ ಆಗ್ಯದ ಅಂತಕ್ಕಂಥ ಭಾವನೆ ನಿಮ್ದಾಗಿತ್ತಪ್ಪ ಅಂದ್ರೆ, ಅಥವಾ ನೀವು ದಲಿತರನ್ನೇ ಟಾರ್ಗೆಟ್ ಮಾಡಿ ಮಾತಾಡುವ ಉದ್ದೇಶ ಐತೋ ಹೆಂಗ, ಇದನ್ನು ನೀವು ಸ್ಪಷ್ಟಪಡಿಸ್ಬೇಕು. ಜೊತೆ ಜೊತೆಗೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಅಹಿಂದೂ ನಾಯಕರು ಅಂತ ಹೇಳಿ ಅವರು ಕೇವಲ ಅ ಅಂದ್ರೆ ಅಲ್ಪಸಂಖ್ಯಾತರು ಮುಸಲ್ಮಾನರನ್ನ ಅಷ್ಟೇ ಓಲೈಸೋ ಕೆಲಸ ಮಾಡ್ತಾರಂತ ಹೇಳ್ತಾರ. ನನಗನ್ನಿಸ್ತದ ಬಿಜೆಪಿ ಕಾರ್ಯಕರ್ತರಿಗೆ, ಬಿಜೆಪಿ ಪಕ್ಷಕ್ಕ, ಬಿಜೆಪಿ ಮುಖಂಡರಿಗೆ ನಿಮಗೆ ಅಲ್ಪಸಂಖ್ಯಾತರನ್ನ ಹೆಸರು ತಗೊಳ್ಳಾರ್ದೆ ರಾಜಕೀಯ ಮಾಡೋದೇ ನಿಮ್ಗೆ ಗೊತ್ತಿಲ್ಲ, ಬರೀ ಅವ್ರನ್ನೇ ಟಾರ್ಗೆಟ್ ಮಾಡ್ಕಿಸಿದ್ರೆ ನೀವು ಮಾತಾಡ್ತೀರಿ. ಅಲ್ಪಸಂಖ್ಯಾತರು ಹೆಚ್ಚಿನ ಜನ ಕಾಂಗ್ರೆಸ್ ಪಕ್ಷಕ್ಕ ಸಂಪೂರ್ಣ ಸಪೋರ್ಟ್ ಮಾಡಿದ್ರಿಂದಲೇ ನಮ್ಮ ಸರ್ಕಾರ ಬಂದದಂತೇಳಿ ಅವರಿಗೆ ವಿಶೇಷ ಯೋಜನೆ ಕೊಡೋದ್ರೊಳಗೆ ಏನ್ ತಪ್ಪೈತಿ? ಅದು ನಮ್ಮ ಸರ್ಕಾರ ಮಾಡ್ತೈತಿ. ಸನ್ಮಾನ್ಯ ಸಿದ್ದರಾಮಯ್ಯರ ನೇತೃತ್ವದೊಳಗೆ ಸಿದ್ದರಾಮಯ್ಯರು ಅಷ್ಟೇ ಅಲ್ಲ, ಕಾಂಗ್ರೆಸ್ಸಿನ ಎಲ್ಲ ನಾಯಕರು ಮಾಡ್ತೇವೆ ಅಂತಕ್ಕಂಥದ್ದನ್ನು ಬಹಳ ಸ್ಪಷ್ಟಪಡಿಸ್ತೀನಿ. ಅದ್ರ ಜೊತೆ ಜೊತೆಗೆ ಹಿಂದುಳಿದ ವರ್ಗದಲ್ಲಿ ಕೇವಲ ಒಂದೇ ಸಮಾಜಕ್ಕೆ ಮಾಡ್ತಾರ, ದಯಮಾಡಿ ಅವ್ರ ಮೇಲೆ ನೀವು ಇಂಥ ಆರೋಪ ಮಾಡಬೇಡ್ರಿ. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಜಾತ್ಯತೀತ ನಾಯಕ, ಎಲ್ಲ ಸಮಾಜವನ್ನ ತಗೊಂಡು ಹೋಗ್ತಾರ ಅಂಥೇಳಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅವ್ರ ನೇತೃತ್ವದ ಒಂದು ಚುನಾವಣೆಯಲ್ಲಿ ನಮ್ಮ ಪಕ್ಷಕ್ಕೆ ಇಂಥ ಅಭೂತವಾದಂಥ ಬಹುಮತವನ್ನ ರಾಜ್ಯದ ಜನತೆ ಕೊಟ್ಟಿದ್ದಾರೆ. ಅವ್ರು ಕೇವಲ ಒಂದೇ ಸಮಾಜಕ್ಕ ಒಂದೇ ಧರ್ಮಕ್ಕ ಸಪೋರ್ಟ್ ಮಾಡ್ತಿದ್ರಪ್ಪ ಅಂದ್ರೆ ಇಷ್ಟು ಬಹುಮತ ಬರ್ತಿರ್ಲಿಲ್ಲ. ಅಂತ ನಾಯಕನ ಮೇಲೂ ನೀವು ಆಪಾದನೆ ಮಾಡೋದು ಖಂಡನೀಯ ಅಂತಕ್ಕಂಥ ಮಾತನ್ನು ಹೇಳಿ, ಜೊತೆ ಜೊತೆಗೆ ಶ್ರೀಯುತ ಎಂ ಬಿ ಪಾಟೀಲ್ ಸಾಹೇಬ್ರಿಗೂ ನೀವು ಹಿಂದೆ ನಾಗಠಾಣ್ ಜಿಲ್ಲಾ ಪಂಚಾಯತಿ, ಕನ್ನೂರು ಜಿಲ್ಲಾ ಪಂಚಾಯತಿ, ನಿಮ್ಮ ಹಳೆ ಮತಕ್ಷೇತ್ರ, ಆ ಭಾಗದ ಜನ ನಿಮಗೆ ಬಂದು ಎಷ್ಟೇ ಕೆಲಸ ಕಾರ್ಯಗಳನ್ನು ಹೇಳಿದ್ರು ನೀವು ಕೆಲಸ ಮಾಡಿಲ್ಲ ಅಂತಕ್ಕಂಥ ಒಂದು ಸುಳ್ಳು ಆರೋಪವನ್ನು ಮಾಡಿದ್ದೀರಿ. ಅವರು ಕೇವಲ ತಿಕೋಟ ಮತಕ್ಷೇತ್ರ, ಹಿಂದಿನ ಇವತ್ತಿನ ಬಬಲೇಶ್ವರ ಮತಕ್ಷೇತ್ರ ಬಿಜಾಪುರ ಜಿಲ್ಲೆ ಅಷ್ಟೇ ಅಲ್ಲ, ಸಮಗ್ರ ಕರ್ನಾಟಕದ ಅಭಿವೃದ್ಧಿಗಾಗಿ ತಾವೆಲ್ಲರೂ ಎಲ್ಲ ಪಕ್ಷದವ್ರು ಒಪ್ಕೋತಾರೆ. ಇವತ್ತು ಇವತ್ತು ಬಿಜಾಪುರ ಜಿಲ್ಲೆಗೆ ಏನಾದರೂ ನೀರಾವರಿ ಬಂದಿತ್ತಪ್ಪ ಅಂದ್ರೆ ಸನ್ಮಾನ್ಯ ಶ್ರೀ ಎಂ ಬಿ ಪಾಟೀಲ್ರು ಜಲಸಂಪನ್ಮೂಲ ಮಂತ್ರಿಗಳಾಗಿ ಅವಕಾಶ ಸಿಕ್ಕಿದ್ದಕ್ಕಾಗಿ ಇಷ್ಟೊಂದು ನೀರಾವರಿ ಆಯ್ತಂತೇಳಿ ಪ್ರತಿಯೊಬ್ಬ ಜಿಲ್ಲೆಯ ರೈತ ಅವರನ್ನು ಮನೆಯೊಳಗೆ ಫೋಟೋ ಇಟ್ಟು ಪೂಜಾ ಮಾಡುವಂತ ಪರಿಸ್ಥಿತಿ ಐತಿ. ಇವತ್ತು ಅವರು ಕೈಗಾರಿಕಾ ಸಚಿವರಾದ ಮೇಲೆ ಅನೇಕ ಕೈಗಾರಿಕೆಗಳನ್ನ ವಿಜಯಪುರಕ್ಕೆ ತರಬೇಕು ಅಂತೇಳಿ ಹೇಳಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ನನಗೊಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು ಮಾತನಾಡುವಾಗ ಒಂದು ಮಾತನ್ನು ಹೇಳಿದ್ರು, ಏನಪ್ಪ ನಿಮ್ಮ ಎಂ ಬಿ ಪಾಟೀಲ್ರು ಕೈಗಾರಿಕಾ ಮಂತ್ರಿಯಾಗಿ ಪರದೇಶಕ್ಕೆ ಹೋಗಿಸಿಂದ್ರೆ ಎಲ್ಲ ಗ್ರ್ಯಾಂಟ್, ಹೆಚ್ಚಿನ ಗ್ರ್ಯಾಂಟ್ ನಿಮ್ಮ ಜಿಲ್ಲೆಗೆ ತೊಗೊಂಡು ಹೊಂಟಿದಾರಲ್ಲಪ್ಪ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಇದು ಸತ್ಯ ಐತಿ. ಇವತ್ತು ಬಿಜಾಪುರ ಜಿಲ್ಲೆ ಒಳಗ ಕೈಗಾರಿಕಾ ಪ್ರದೇಶಗಳನ್ನು ಅಭಿವೃದ್ಧಿ ಮಾಡಬೇಕು, ಇಲ್ಲಿರ್ತಕ್ಕಂಥ ವಿ ಯುವಕರಿಗೆ ಉದ್ಯೋಗ ಅವಕಾಶಗಳನ್ನು ಕಲ್ಪಿಸಿಕೊಡ್ಬೇಕು. ಈ ಜಿಲ್ಲೆ ಕೇವಲ ಕೃಷಿ ಆಧಾರಿತ ಜಿಲ್ಲೆ ಅಷ್ಟೇ ಅಲ್ಲ, ಇಲ್ಲಿಯೂ ಕೈಗಾರಿಕಾ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥ ಉದ್ದೇಶದಿಂದ ಅವರು ಇವತ್ತು ತಿಡಗುಂದಿ ಹತ್ರ ಸುಮಾರು ಹನ್ನೆರಡು ನೂರು ಎಕರೆ ಪ್ರದೇಶವನ್ನು ಕೈಗಾರಿಕೆಗೆ ತಗೊಂಡಿದ್ದಾರೆ. ಅದು ತಪ್ಪು ಅಂತಕ್ಕಂಥ ಭಾವನೆ ಹೇಳಿದ್ದಾರೆ. ಇವತ್ತು ಅವರು ನಾಗಠಾಣ್ ಮತಕ್ಷೇತ್ರದ ಒಂದು ಗ್ರಾಮದಲ್ಲಿ, ನಾಗಠಾಣ್ ಮೀಸಲು ಮತಕ್ಷೇತ್ರದ ಒಂದು ಗ್ರಾಮದಲ್ಲಿ ಹನ್ನೆರಡು ನೂರು ಎಕರೆ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿಯನ್ನು ಮಾಡೋದು ನೀವು ಟೀಕಾ ಮಾಡ್ತೀರಿ. ನೀವೇನ್ ಹೇಳ್ತೀರಿ? ನಾವೊಬ್ಬ ಕೃಷಿ ಪಂಡಿತ, ಕೃಷಿ ಪದವೀಧರ, ಇಂಡಸ್ಟ್ರಿಯಲಿಸ್ಟು, ಅದು ಕೃಷಿಗೆ ಯೋಗ್ಯವಾದಂಥ ಭೂಮಿ ಇದೆ, ಅದನ್ನು ಮಾಡಬಾರ್ದು ಅಂತ ನಾನು ಚಾಲೆಂಜ್ ಮಾಡ್ತೀನಿ. ಇವತ್ತೇನು ಆ ಪ್ರದೇಶವನ್ನ ಕೈಗಾರಿಕೆಗೆ ತಗೊಳ್ತಾ ಇದ್ದಾರೆ, ಆ ಬಂಜ ಹಳ್ಳ ಅಂತಕ್ಕಂಥ ಪ್ರದೇಶ ಇವತ್ತು ತಿಡಗುಂದಿಗೆ ಹೋಗುವಾಗ ಏನೋ ಒಂದು ಹಳ್ಳ ಬರ್ತೈತಿ, ಅದು ಬಂಜ ಹಳ್ಳ. ಅದು ಹೋಗಿ ಮಿಂಚನಾಳ, ನಾಗಠಾಣ, ಅಥರ್ಗ ಕೂಡ್ತದೆ. ಆ ಹಳ್ಳದ ಸುತ್ತಮುತ್ತಲ ನೀವು ಯಾರೇ ಒಂದು ಬೋರ್ವೆಲ್ ಹಾಕಿದ್ರು ಮಿರಿ ಅಲ್ಲಿ ಸೀ ವಾಟರ್ ಇಲ್ಲ, ಕೈ ವಾಟ್ ನೀರು ಬರ್ತೈತಿ. ಅಲ್ಲಿ ನೀವು ರೈತರಿಗೆ ಕೇಳಬಹುದು, ಯಾರು ಹೊಲದಾಗಾದ್ರೂ ಬೋರ್ ಇತ್ತಪ್ಪ ಅಂದ್ರೆ ಹೋಗಿ ಕುಡಿದು ಟೆಸ್ಟ್ ಮಾಡ್ಬೋದು, ಕಹಿ ನೀರು ಬರ್ತೈತಿ. ಅದನ್ನು ಭೂಮಿಗೆ ಕೊಟ್ರ ಭೂಮಿ ತನ್ನ ಫಲವತ್ತತೆಯನ್ನು ಕಳ್ಕೊಳ್ತೈತಿ. ಅಂತ ಪ್ರದೇಶವನ್ನು ಗುರುತಿಸಿ ಇದು ರೈತರಿಗೆ ಕೃಷಿಗೆ ಯೋಗ್ಯವಲ್ಲ, ಇಲ್ಲೊಂದು ಕೈಗಾರಿಕೆ ಮಾಡಬೇಕು, ಇದಕ್ಕೆ ಹತ್ಕೊಂಡೇ ರಾಷ್ಟ್ರೀಯ ಹೆದ್ದಾರಿ ಐತಿ, ಇದಕ್ಕೆ ಹತ್ಕೊಂಡೇ ರೈಲ್ವೆ ಟ್ರ್ಯಾಕ್ ಐತಿ, ಈ ಎಲ್ಲ ಉದ್ದೇಶದಿಂದ ಸನ್ಮಾನ್ಯ ಶ್ರೀ ಎಂ ಬಿ ಪಾಟೀಲ್ ಕೆಲಸ ಮಾಡಿದ್ದಾರೆ. ಇದು ನಿನ್ನೆ ಕರೆದಂತ ಪತ್ರಿಕೆಗೋಷ್ಠಿ ಜಿಲ್ಲಾ ಅಧ್ಯಕ್ಷರನ್ನೇನು ಸಮ್ಮುಖದಲ್ಲಿ ಇಟ್ಕೊಂಡು ಅವ್ರು ಮಾಡಿದ್ದಾರೆ. ಅವ್ರು ಕೇವಲ ಟೀಕಾ ಮಾಡೋದಕ್ಕ ಅಥವಾ ಬಿಜೆಪಿಯವರ ಒಂದು ಸುಳ್ಳು. ಇವತ್ತು ಬಿಜೆಪಿಯವರು ಕೇವಲ ಜಿಲ್ಲೆಯಲ್ಲಿ ಅಟ್ಟೇ ಅಲ್ಲ, ಈ ರಾಜ್ಯದಲ್ಲಿ ದೇಶದಲ್ಲಿ ಕೇವಲ ಸುಳ್ಳನ್ನೇ, ಒಂದು ಸುಳ್ಳನ್ನು ನೂರು ಬಾರಿ ಹೇಳಿ ತಮ್ಮದೇ ನಿಜ ಅಂತಕ್ಕಂಥದ್ದನ್ನ ಮಾಡ್ಕೋತಾರಲ್ಲ, ಆ ನಿಟ್ಟಿನೊಳಗೆ ಇವರು ಒಬ್ರು.
ಈ ರೀತಿ ಒಂದು ಪತ್ರಿಕೆಗೋಷ್ಠಿಯನ್ನು ಮಾಡಿದ್ದಾರೆ. ಇದು ಖಂಡನೀಯ ಅಂತ ಹೇಳಿ ಕಿಶಿಂದ್ರೆ ಹೇಳಿ ಇವತ್ತು ತಾವೇನಾದ್ರೂ ಈ ವಿಷಯಕ್ಕೆ ಸಂಬಂಧಿಸಿದಂತ ಕೇಳೋದಿದ್ರೆ ಕೇಳ್ಬೋದು. ಮೂರರಿಂದ ಇಪ್ಪತ್ತೈದರಲ್ಲಿ ಎರಡು ವರ್ಷದಲ್ಲಿ ಪ್ರತಿಯೊಂದು ಗ್ರಾಮ ವೈಸು ನಾನು ಬೇಕಂದ್ರೆ ಅದನ್ನು ಓದಿ ಹೇಳಬಹುದು. ನಿಮಗೊಂದು ಪ್ರತಿಯನ್ನು ನಾವು ಒದಗಿಸಿದೆವು. ಇಲಾಖಾವಾರು ಯಾವ ಇಲಾಖೆಯಲ್ಲಿ ಪಿ ಡಬ್ಲ್ಯೂ ಡಿಯಲ್ಲಿ ಎಷ್ಟಾಯ್ತು, ಪಂಚಾಯತಿ ರಾಜ್ಯ ಇಲಾಖೆಯಲ್ಲಿ ಎಷ್ಟಾಯ್ತು, ಅದೇ ರೀತಿ ಶಿಕ್ಷಣ ಇಲಾಖೆಯಲ್ಲಿ ಎಷ್ಟಾಯ್ತು, ಪ್ರಗತಿ ಪಥ ಯೋಜನೆಗಳಲ್ಲಿ ಎಷ್ಟಾಯ್ತು, ಜಲಸಂಪನ್ಮೂಲ ಇಲಾಖೆಯಲ್ಲಿ ಎಷ್ಟಾಯ್ತು, ಪಶುಪಾಲನಾ ಇಲಾಖೆ, ಅಲ್ಪಸಂಖ್ಯಾತರ ಇಲಾಖೆ, ವಿಶೇಷವಾಗಿ ಕುಳಗೇರಿ ಅಭಿವೃದ್ಧಿ ಏನೂ ಆಗಿಲ್ಲ. ಜಮೀರ್ ಅವರು ಜಿಲ್ಲೆಗೆ ಬಂದು ಸುಮ್ಮನೆ ಹೋದ್ರು, ಯಾವುದೇ ಅಭಿವೃದ್ಧಿ ಆಗಿಲ್ಲ ಅಂತ ಹೇಳಿದ್ರು. ಇವತ್ತು ಜಿಲ್ಲೆಯಲ್ಲಿ ವಿಶೇಷವಾಗಿ ನಾಗಠಾಣ ಮತಕ್ಷೇತ್ರದಲ್ಲಿ ಮೈನಾರಿಟಿ ಫಂಡ್ ಐದು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿ ವಿಶೇಷವಾಗಿ ಕುಳಗೇರಿ ಪ್ರದೇಶಗಳನ್ನ ವಿಜಯಪುರ ನಗರದಲ್ಲಿ ಅವುಗಳಿಗೆ ಜಮೀನು ಕೊಡಿಸುವುದಾಗಿರ್ಬೋದು ಅಥವಾ ಆ ಪ್ರದೇಶಗಳನ್ನು ಅಭಿವೃದ್ಧಿ ಮಾಡೋದಕ್ಕೆ ವಿಶೇಷವಾದಂಥ ಅನುದಾನ. ನೀವೇನು ನಿನ್ನೆ ಆರು ಮಹಾನಗರ ಪಾಲಿಕೆ ವಾರ್ಡ್ಗಳಲ್ಲಿ ಹೇಳ್ತಿದ್ದೀರಿ, ಜಾಡರ್ ಗಲ್ಲಿಯಲ್ಲಿ ಸುಮಾರು ಒಂದು ಪಾಯಿಂಟ್ ಜೀರೋ ಫೈವ್ ಕೋಟಿ ರೂಪಾಯಿ ಅನುದಾನ, ಪಚ್ಚಾಪುರ ರಸ್ತೆ ಅಭಿವೃದ್ಧಿ, ಪೈಲ್ವಾನ್ ಗಲ್ಲಿಯಲ್ಲಿ ಸುಮಾರು ಮೂರು ಕೋಟಿ ರೂಪಾಯಿಗಳ ಅಭಿವೃದ್ಧಿ, ಪೈಲ್ವಾನ್ ಗಲ್ಲಿಯಲ್ಲಿ ಮತ್ತೊಂದು ಪಾಯಿಂಟ್ ಟೂ ಸೆವೆನ್ ಅಂದರೆ ಇಪ್ಪತ್ತೇಳು ಲಕ್ಷ ರೂಪಾಯಿಗಳ ಅಭಿವೃದ್ಧಿ, ಕೊಂಚಟ್ಕೇರಿ ಓಣಿಯಲ್ಲಿ ಒಂದು ಕೋಟಿ ರೂಪಾಯಿ ಯೋಜನೆ, ಕುಷ್ಠರೋಗಿ ಕಾಲನಿಯಲ್ಲಿ ಒಂದು ಪಾಯಿಂಟ್ ಟೂ ಫೈವ್ ಕ್ರೋರ್ಸ್ ರೂಪಾಯಿ, ಪಶು ಆಸ್ಪತ್ರೆ ಹತ್ತಿರ ರಸ್ತೆ ಅಭಿವೃದ್ಧಿಗಾಗಿ ಐವತ್ತು ಲಕ್ಷ, ಹೀಗೆ ಪ್ರತಿಯೊಂದು ಕುಳಗೇರಿ ಪ್ರದೇಶಗಳಲ್ಲಿಯೂ ಸಹ ಕೊಳಗೇರಿ ಪ್ರದೇಶಗಳಲ್ಲಿಯೂ ಸಹ ಇವತ್ತು ಮೈನಾರಿಟಿ ಫಂಡ್ ಆಗಿರ್ಬೋದು, ವಿಶೇಷ ಅನುದಾನಗಳನ್ನಾಗಿರ್ಬೋದು ತಂದು ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸ ಆ ಭಾಗದ ಶಾಸಕರು ಮಾಡ್ತಾ ಇದ್ದಾರೆ. ತಮ್ಮೆಲ್ಲರಿಗೂ ಗೊತ್ತಿದೆ, ಸುಮಾರು ನೂರ ಐವತ್ತು ಕೋಟಿ ರೂಪಾಯಿ ಏನು ಮಹಾನಗರ ಪಾಲಿಕೆಗೆ ಒಟ್ಟು ವಿಶೇಷವಾದಂಥ ಅನುದಾನ ಮಂಜೂರಾಗಿದೆ. ಇದರಲ್ಲಿ ಮೂವತ್ತೊಂಬತ್ತು ಕೋಟಿ ರೂಪಾಯಿಗಳು ನಾಗಠಾಣ ಮತಕ್ಷೇತ್ರದ ನಗರದ ಪ್ರದೇಶದಲ್ಲಿ, ಅಂದರೆ ಸಿಟಿ ಕಾನ್ಸ್ಟಿಟ್ಯೂನ್ಸಿ ಹೊರತುಪಡಿಸಿ ನಾಗಠಾಣ ಕಾನ್ಸ್ಟಿಟ್ಯೂನ್ಸಿ ಮಹಾನಗರ ಪಾಲಿಕೆ ಏರಿಯಾದಲ್ಲೇ ಮೂವತ್ತೊಂಬತ್ತು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿದ್ದಾರೆ.
ಇವತ್ತು ನಾಲ್ಕು ಸಾವಿರ ಮನೆಗಳು ವಿಜಯಪುರ ಮಹಾನಗರ ಪಾಲಿಕೆ ಒಡಿ ಆದ್ರೆ ಅದರಲ್ಲಿ ಸಾವಿರದ ಐದುನೂರು ಮನೆಗಳನ್ನ ನಾಗಠಾಣ ಮತಕ್ಷೇತ್ರದ ಪ್ರದೇಶದಲ್ಲೇ ಆಗಿದಾವೆ ಅಂತಕ್ಕಂಥದ್ದನ್ನ ನಾವು ಅಂಕಿ ಅಂಶ ಸಮೇತವಾಗಿ ಅವ್ರಿಗೆ ಕೊಡ್ತಾ ಇದ್ದೀವಿ. ದಯಮಾಡಿ ಸತ್ಯವನ್ನ ಮರ್ ಮಾಚತಕ್ಕಂಥ ಕೆಲಸ ಮಾಡಿ, ಸುಳ್ಳು ಟೀಕೆಗಳನ್ನು ಮಾಡಬೇಡ್ರಿ. ನೀವು ಏನು ಅಭಿವೃದ್ಧಿ ಮಾಡಿದ್ದೀರಿ ಭಾರತೀಯ ಜನತಾ ಪಕ್ಷದವ್ರು ಅನ್ನೋದು ಹೇಳ್ರಿ. ನೀವು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಎರಡು ಬಾರಿ ಅಧಿಕಾರಕ್ಕೆ ಬಂದರೂ ಸಹ ಬಹುಮತದಿಂದ ಬರಲಿಲ್ಲ, ವಾಮ ಮಾರ್ಗದಿಂದಲೇ ಸರ್ಕಾರ ಮಾಡ್ಕೊಂಡು ಬಂದಿದ್ದೀರಿ. ಇವತ್ತು ಕಾಂಗ್ರೆಸ್ ಪಕ್ಷ ಈ ದೇಶಕ್ಕಾಗ್ಲಿ, ಈ ಜಿಲ್ಲೆಗಾಗ್ಲಿ, ರಾಜ್ಯಕ್ಕಾಗ್ಲಿ ಅನೇಕ ಜನಪರ ಕೆಲಸವನ್ನು ಮಾಡಿ ಜನರ ಆಶೀರ್ವಾದವನ್ನು ಪಡೆದು ಕೆಲಸವನ್ನು ಮಾಡ್ತಾ ಇದ್ದೇವೆ. ನೀವು ಟೀಕಾ ಮಾಡುವಾಗ ಒಂದು ಮಾತನ್ನು ಹೇಳಿದ್ರಿ, ಕೇವಲ ಗ್ಯಾರಂಟಿ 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 ಯೋಜನೆಯಲ್ಲೇ ಮುಳುಗಿ ಹೋಗ್ಯದ ಅಂತೇಳಿ. ಇವತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳಿದ್ದಾರೆ, ಈ ದೇಶದ ಪ್ರತಿಯೊಬ್ಬ ಪ್ರಜೆ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಸದೃಢವಾಗಿ ಬೆಳಿಬೇಕು, ಆಗ ಮಾತ್ರ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು ನಿಜವಾಗಿ ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಇವತ್ತು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಐದು ಗ್ಯಾರಂಟಿ ಯೋಜನೆಗಳನ್ನ ಆ ಒಂದು ತತ್ವದ ಅಡಿಯಲ್ಲಿ ಇವತ್ತು ಯಾರು ಆರ್ಥಿಕವಾಗಿ ಹಿಂದುಳಿದಿದ್ದಾರೆ, ಯಾರಿಗೆ ಕೃಷಿ ಭೂಮಿಗಳಿಲ್ಲ, ಯಾರಿಗೆ ಸ್ವಂತ ಉದ್ಯೋಗವಿಲ್ಲ, ಯಾರು ಪ್ರತಿದಿನ ಕೂಲಿಯನ್ನೇ ಆಧಾರವಾಗಿ ಇಟ್ಕೊಂಡು ಕಿಶನ್ ಕೆಲಸ ಮಾಡ್ತಿದ್ದಾರೆ ಅಂತ ಒಂದು ಜನಾಂಗವನ್ನ ಗುರಿಯಾಗಿ ಇಟ್ಕೊಂಡು ಕಿಶಂದ್ರೆ ಅವರು ಈ ಐದು ಯೋಜನೆಗಳನ್ನು ತಂದು ಅಂತ ಜನರಿಗೆ ಮೇಲೆತ್ತುವಂತ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ನಾವು ಸಾಕಷ್ಟು ಉದಾಹರಣೆಗಳನ್ನು ನೋಡ್ತಾ ಇದ್ದೇವೆ. ನಮ್ಮ ತಾಯಂದಿರು ಈ ಏನು ಕಾಂಗ್ರೆಸ್ ಸರ್ಕಾರ ಕೊಡ್ತಕ್ಕಂಥ ಎರಡು ಸಾವಿರ ರೂಪಾಯಿ ಗ್ಯಾರಂಟಿ ಹಣ ಇದೆ, ಇದರ ಸದುಪಯೋಗವನ್ನು ಪಡ್ಕೊಂಡು ಅವರ ಮಕ್ಕಳಿಗೆ ಒಂದು ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದರ ಉದ್ದೇಶ ಇವತ್ತು ಅವರು ಮುಂದಿನ ದಿನಮಾನದಲ್ಲಿ ಭವಿಷ್ಯದಲ್ಲಿ ಆ ಕುಟುಂಬವೂ ಸಹ ಎಲ್ಲರ ಜೊತೆ ಕೂಡಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮುಂದೆ ಬರೋದಕ್ಕೆ ಇಂಥ ಯೋಜನೆಗಳು ಸಾರ್ಥಕ ಆಗ್ತವೆ. ನೀವು ಕೇವಲ ಬಿಜೆಪಿಯವರು ಟೀಕಾ ಮಾಡ್ತಾ ಇದ್ದೀರಿ, ದುಡ್ಡಿಲ್ಲ ದುಡ್ಡಿಲ್ಲ ಅಂತೇಳಿ. ಇವತ್ತು ಜಿಲ್ಲೆಯಲ್ಲಿ ಪ್ರತಿಯೊಬ್ಬ ಶಾಸಕನಿಗೂ ಸಹ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳು ಐವತ್ತು ಲಕ್ಷ ರೂಪಾಯಿ ಕೋಟಿ ರೂಪಾಯಿಗಳ ವಿಶೇಷ ಅನುದಾನವನ್ನ ಸುಮಾರು ಒಂದು ತಿಂಗಳಿಂದಲೇ ಕೊಟ್ಟಿದ್ದಾರೆ.
ಅಭಿವೃದ್ಧಿ ಮಾಡಿದ್ದಾರೆ. ನಿಮ್ಮ ಅಧಿಕಾರಾವಧಿಯಲ್ಲಿ ಏನು ಅಭಿವೃದ್ಧಿ ಮಾಡಿದ್ದೀರಿ ಅನ್ನೋದು ಹೇಳಬೇಕು. ನೀವೇನು ಜಿಲ್ಲೆ ಮಹಾನ್ ನಾಯಕರು ವಿಜಯಪುರ ಜಿಲ್ಲೆ ಬಿಟ್ಟು ಚಿಕ್ಕೋಡಿಗೆ ಹೋಗಿಂದ ಈ ಜಿಲ್ಲೆ ನಾಯಕತ್ವದಿಂದ ಬರಗಾಲಕ್ಕೆ ಹೋಯ್ತ, ಅವ್ರ ಸಾಧನೆ ಹೇಳ್ಕೊಡ್ರಿ ನೀವು. ಜಿಗಜಿಣಗಿ ಸಾಹೇಬ್ರು ಇಂತಿಂತ ಮಂತ್ರಿ ಇದ್ದು ಇಂಥ ಕೆಲಸ ಮಾಡ್ಯಾರ, ನಾವ್ ಯಾಕೆ ಹೇಳ್ಕೊತೇವೆ ಹೆಮ್ಮೆಯಿಂದ? ಎಂ ಬಿ ಪಾಟೀಲ್ರಿಗೆ ಜಲಸಂಪನ್ಮೂಲ ಇಲಾಖೆ ಸಿಕ್ತು, ಇಷ್ಟು ಕೆಲಸ ಮಾಡಿದ್ರು, ಕೈಗಾರಿಕಾ ಇಲಾಖೆ ಸಿಕ್ತು, ಇಷ್ಟು ಕೆಲಸ ಮಾಡಿದ್ರು ಅಂತ ಹೇಳ್ಕೊತೇವೆ. ನೀವು ಗೃಹ ಮಂತ್ರಿ ಇದ್ದಾಗ, ಅಬಕಾರಿ ಮಂತ್ರಿ ಇದ್ದಾಗ, ಸಮಾಜ ಕಲ್ಯಾಣ ಮಂತ್ರಿ ಇದ್ದಾಗ, ಕಂದಾಯ ಮಂತ್ರಿ ಇದ್ದಾಗ ಈ ಜಿಲ್ಲೆಗೆ ಏನ್ ಕೊಡುಗೆ ಕೊಟ್ರಿ ಅದನ್ನ ಹೇಳ್ಕೊಂಡ್ ಕಿಸಿಂದ್ರೆ ನೀವು ಚರ್ಚೆ ಮಾಡ್ರಿ, ಸಾರ್ವಜನಿಕರ ಬಲಕ್ಕೆ ಹೋಗ್ರಿ ಅಂತಕ್ಕಂಥ ಮಾತನ್ನ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೆ
ಸರ್, ಈಗ ತಾವು ನಿನ್ನೆ
Yatnal ಅವರು ಮಾತಾಡೋದ್ರಿಂದ ಅವ್ರಿಗೆ ಆ ಪಕ್ಷದವ್ರು ಏನ್ ಮಾಡಿದಾರಂತೂ ಜಗತ್ ಜಾಹೀರಾಗ್ಯದ.
ಇಲ್ಲ, ತಮ್ದು ಆಸ್ ಎ ಪ್ರೆಸಿಡೆಂಟ್, ನಿಮ್ದು ಆಸ್ ಎ ಪ್ರೆಸಿಡೆಂಟ್ ಮಾತಾಡಿ ಯಾರು ಮಾತಾಡಿಲ್ಲ ಅಂತ.
ಯಾರಿಗಾದ್ರೂ ಸ್ವಲ್ಪ ಮಾತಾಡಿದೇವು ಸರ ನಾವು, ಅವರು
ಇಲ್ಲ, ಈಗಲೂ ಈಗಲೂ ಮಾತಾಡೋದು ತಯಾರಿಲ್ಲ ನೀವು.
ಎಲ್ಲಿ ಮಾತಾಡ್ತೇವ್ರಿ.
ಹ್ಮ್.
Yatnal ಅವರು ನಾ ಆಗಲೇನೆ ಒಂದ್ ಮಾತು ಸೂಕ್ಷ್ಮವಾಗಿ ಅವ್ರ ಹೆಸರು ತಗೊಳ್ಳಾರ್ದೆ ಹೇಳ್ದೆ, ಬಿಜೆಪಿ ಪಕ್ಷದವ್ರಾಗಿರ್ಬೇಕು, ಬಿಜೆಪಿ ಶಾಸಕರಾಗಿರ್ಬೇಕು, ಇವತ್ತು ಅವ್ರು ಬಿಜೆಪಿ ಅಂತ ಉಚ್ಚಾಟನೆ ಆಗಿದ್ದಾರೆ. ಅವರು ಒಂದೇ ಒಂದ ಏನ್ ಅವ್ರ ಅಜೆಂಡಾಪ್ಪ ಅಂದ್ರ ಹಿಂದುತ್ವ, ಅಲ್ಪಸಂಖ್ಯಾತರಿಗೆ ಬೈದ್ರಿಂದನೇ ನಾವು ಆರ್ಸಿ ಬರ್ತೇವೆ ಅಂತೇಳಿ ಆ ಭ್ರಮೆಯಲ್ಲಿ ಅವ್ರು ಇದಾರೆ. ಮೊನ್ನೆ ದಿವ್ಸನೇ ಜನ, ಬಿಜಾಪುರ ಜಿಲ್ಲೆಯ ಜನ ಅವ್ರಿಗೆ ಬುದ್ಧಿ ಕಲಿಸ್ತಿತ್ತು. ಇವತ್ತೇನು ನಮ್ಮ ರಾಹುಲ್ ಗಾಂಧಿ ಅವರು ಮತ ಕಳವು ಆಗ್ಯದ ಅಂತ ಹೊಂಟಿದ್ದಾರೆ, ಅದು ಬಿಜಾಪುರ ನಗರದೊಳಗೂ ಅವರು ಹೊರಗಿನಿಂದ ಇಪ್ಪತ್ತೈದು ಇಪ್ಪತ್ತಾರು ಸಾವಿರ ಮತಗಳನ್ನು ತಂದು ಕಿಸಿಂದ್ರೆ ಇವತ್ತು ಮತ ಕದಿಯೋದ್ರ ಮುಖಾಂತರ ಶಾಸಕರಾದ್ರು. ಇವತ್ತು ಪರಿಸ್ಥಿತಿ ಹಿಂಗಾಗ್ಯದಲ್ಲ, ಕೇವಲ ಅಲ್ಪಸಂಖ್ಯಾತರು ಅಷ್ಟೇ ಅಲ್ಲ, ಹಿಂದೂಗಳು ಸಹ ಏನಪ್ಪ ಇವರು ಏನ್ ಮಾತಾಡ್ತಾರ ಅಂತ.
ಸರ್, ನಾ ಹೇಳೋದು ಪ್ರಾಫೆಟ್ ಮೊಹಮ್ಮದ್ಗೆ ಮೊನ್ನೆ ರೀಸೆಂಟ್ಲಿ ನಿಮ್ಗೆ ಗೊತ್ತಿರ್ಬೋದು, ಓದಿರ್ಬೋದು, ಫೈವ್ ಲ್ಯಾಕ್ ರುಪೀಸ್ ಕೊಡ್ತೀನಿ ಅಂತ.
ಹಾ,
ಸ್ಪೆಸಿಫಿಕ್ ಸ್ಪೆಸಿಫಿಕ್ ಸ್ಟೇಟ್ಮೆಂಟ್ಗೆ ಇಮಿಡಿಯೇಟ್ಲಿ ರಿಯಾಕ್ಟ್ ಯಾಕೆ ಆಗಿಲ್ಲ ಆಸ್ ಎ ಪ್ರೆಸಿಡೆಂಟ್? ಅದು ಕೇಳ್ತಾ ಇದ್ದೀನಿ ನಾನು ನಿಮಗೆ. ಮತ್ತೆ ಯಾವ ತರ ತಾವು ನಿನ್ನೆದು ಬಿಜೆಪಿದು ಮಾಡಿದ ಬಗ್ಗೆ ಇಮಿಡಿಯೇಟ್ಲಿ ರಿಯಾಕ್ಟ್ ಮಾಡಿರಲ್ಲ.
ನಾವು
ನಿಮ್ಮ ಕಾಂಗ್ರೆಸ್ ಅವರು ಇದ್ದಾರೆ, ಬೇರೆ ಬೇರೆ ಹೋಟೆಲ್ದಾಗ ಪ್ರೆಸ್ ಮೀಟಿಂಗ್ ಮಾಡ್ತಾರೆ ಅವರು. ಕಾಂಗ್ರೆಸ್ ಲೀಡರ್ಸ್, ಮುಸ್ಲಿಂ ಲೀಡರ್ಸ್ ಅವ್ರಿಗೆ ಅವಕಾಶ ಇರ್ತಿಲ್ಲ, ಇಲ್ಲಿ ಪ್ಲಾಟ್ಫಾರ್ಮ್ ಇರ್ತಿಲ್ಲ, ಬೇರೆ ಹೋಟೆಲ್ದಾಗ ಮಾತಾಡ್ತಾರೆ.
ಸಚಿವರು ಕೊಟ್ಟಾರ, ಎಂ ಬಿ ಪಾಟೀಲ್ ಮನೆ ಕೊಟ್ಟಾರ.
ಕಾಂಗ್ರೆಸ್ ಪ್ಲಾಟ್ಫಾರ್ಮ್ದಲ್ಲಿ ಯಾರು ಮಾತಾಡೋದಿಲ್ಲ. What is this?
ಜಿಲ್ಲಾ ಅಧ್ಯಕ್ಷ ಸಾರಿ ಉಸ್ತುವಾರಿ ಮಂತ್ರಿಗಳು ಮಾತಾಡಿದ್ರು ಅಂತಿಕೊಂಡು ನಾವು ಮಾತಾಡೋದು ಸಮಂಜಸ ಆಗ್ಲಿಕ್ಕಿಲ್ಲ ಅಂತ.
ಆಯ್ತು ಸರ್, ಇಲ್ಲ, ಆಸ್ ಎ ಪ್ರೆಸಿಡೆಂಟ್ ಅವರು ಮಾತಾಡ್ತಾರೆ, ಪ್ರತಿ ಅಸೆಂಬ್ಲಿದಾಗ ಮಾಡ್ಯಾರ. ಆಸ್ ಎ ಪ್ರೆಸಿಡೆಂಟ್ ತಾವೊಂದಿಲ್ಲ, ಬೇರೆ ಪ್ರೆಸಿಡೆಂಟ್ ಹಿಂದ ಅವ್ರ ಪ್ರೆಸಿಡೆಂಟು ಮಾಡಿಲ್ಲ, ಈಗನೂ ಮಾಡಿಲ್ಲ.
ಇಲ್ಲ ಇಲ್ಲ ನನಗ್ರಿ ನನಗ
ಅದು ಆಗ್ಬಾರ್ದು. ಅದನ್ನ ಆಸ್ ಎ ಇಂಡಿವಿಜುವಲ್ ತಗೋಬೇಡ್ರಿ.
ಇಲ್ಲ ಕರೆಕ್ಟ್ ಸರ್,
ನಾ ಏನ್ ಹೇಳ್ತೀನಿ, ಪಾರ್ಟಿ ಪ್ರೆಸಿಡೆಂಟ್ ಒಂದು ಇದು ಒಂದು ಹುದ್ದೆ.
ಕರೆಕ್ಟ್ ಕರೆಕ್ಟ್ ಮಾಡ್ತೇವೆ ಮಾಡ್ತೇವೆ ನಮಗೆ ಅದ ಅದ ಅದನ್ನ
ಆಸ್ ಎ ಪ್ರೆಸಿಡೆಂಟ್ ಪ್ರೆಸಿಡೆಂಟ್ ಮಾಡ್ಬೇಕಲ್ಲ. ಯಾರು ಮಾತಾಡಿಲ್ಲ, ಇಮಿಡಿಯೇಟ್ಲಿ ಇಂಥ ಪೊಲಿಟಿಕಲ್ ಇಶ್ಯೂ ತಗೊಂಡು ಮಾತಾಡ್ತೀರಿ. ವೆಲ್ ಅಂಡ್ ಗುಡ್, ಅದ್ರ ಬಗ್ಗೆ ನಮ್ ತಕರಾರಿಲ್ಲ.
ಗುಡ್.
ಈ ವೆರಿ ಸೆನ್ಸಿಟಿವ್ ರೀಸೆಂಟ್ಲಿ ಮಾತಾಡಿದ್ದು ಅದ್ರ ಬಗ್ಗೆ ಇಮಿಡಿಯೇಟ್ಲಿ ರಿಯಾಕ್ಟ್ ಆಗೋದಿಲ್ಲ ಅಂತ ಹೇಳ್ತಾ ಇದ್ದೀನಿ ನಾನು.
ಸರಿ, ಈಗಾದ್ರೂ ನಾವು ಹೇಳ್ತೇವೆ, ಅವ್ರು ಏನು ಹೇಳಕತ್ತಾರ ಅದು ಕಣ್ಣಿ, ಅವ್ರು ಬರೇ ಇದನ್ನೇ ಮಾಡ್ಕೊತ ಬಂದಿದ್ದಾರೆ, ಅದನ್ನು ನಾವು ಖಂಡಿಸ್ತೇವೆ. ಮತ್ತು ನಾವು ನಮ್ಮ ಪಕ್ಷದ ವತಿಯಿಂದ ಅದನ್ನ ಏನ್ ಮಾಡ್ಬೇಕು ಅನ್ನೋದು ಇವತ್ತು ಅವತ್ತಿನ ದಿವಸ ನನಗೆ ಕೆಲವು ಮಂದಿ ಫೋನ್ ಹಚ್ಚಿ ಹೊರ್ತಿವ್ರದು ಮಾಡೋಣ್ರಿ ಪ್ರೆಸ್ ಮೀಟ್ ಅಂದ್ರು. ನಾನು ಊರಾಗ ಇರ್ಲಿಲ್ಲ, ನಾನು ಹಾವೇರಿ ಒಳಗಿದ್ದೆ. ಹಿಂಗಾಗಿ ಅದು ಉಳಿತು. ನಾವು ಬರೋದ್ರಾಗ ಜಿಲ್ಲಾ ಉಸ್ತುವಾರಿ ಸಚಿವರು ಮಾಡಿದಾರಂತ ನಾವು ಅಷ್ಟಕ್ಕೆ ಬಿಟ್ಟಿದ್ದೆವು. ಇವತ್ತು ಆ ವಿಷಯವನ್ನು ನಾವು ಖಂಡಿಸ್ತೇವೆ
ಈಗ ನಗರದಲ್ಲಿ ಮೊನ್ನೆ ಸಿಕ್ಕಾಪಟ್ಟೆ ನೀರು ಬಂತಲ್ಲ, ವಾರ್ಡ್ಗಳಿಗೆ ಕಟಕದೊಂಡವರು ಭೇಟಿ ನೀಡಿದಾರ?
ಸರ್. ಹಾ, ಹೋಗಿದ್ದಾರೆ ಉಸ್ತುವಾರಿ ಸಚಿವರು.
ಉಸ್ತುವಾರಿ ಸಚಿವರ ಜೊತೆ ಸಚಿವರದ್ದು ಹೇಳಬೇಡಿ, ನಗರ ಶಾ ಇವರು ಕಟಕದೊಂಡ ಶಾಸಕರು ಅವರ ಕ್ಷೇತ್ರದಲ್ಲಿ ನೀರು ಸಿಕ್ಕಾಪಟ್ಟೆ ಬಂದಾಗ ಜನ ಪೂರ ನೀರಲ್ಲಿ ನಿಂತಿದ್ರು.
ಹಾ,
ಏನಾದರೂ ಹೋಗಿ ಭೇಟಿ ಕೊಟ್ಟಿದ್ದಾರಾ? ಒಂದು ಉದಾಹರಣೆ, ಒಂದು ಫೋಟೋ ಏನಾದರೂ ಇದ್ರೆ ಕೂಡ ಅಂತ ಸುದ್ದಿ ಮಾಡ್ತಾರೆ.
ಹೋಗ್ಯಾರ ಹೋಗ್ಯಾರ
ಫೋಟೋ ಕೊಡ್ತೇವಲ್ಲ ಸರ್ ತಮ್ಮ.
ಅಲ್ಲ, ಭೇಟಿ ನೀಡಿದಾರೋ ಇಲ್ವೋ?
ಸರ್, ಅವರು ಪೈಲ್ವಾನ್ಗಳಿಗೆ ಹೋಗಿರೇನು ಸರ್?
ಹೋಗ್ಯಾರ ಹೋಗ್ಯಾರಿ
ನೋಡಿರಿ ಹೋಗಿ ಒಳಗ ಪೈಲ್ವಾನ್ಗಳಿಗೆ ಒಳಗೆ ಹೋಗಿದ್ರಿ?
ಹೋಗ್ಯಾರ. ಆ ಕಡೆ ಯೋಗಾಪುರ
ನಾನು ಹೋಗಿಲ್ಲ ಸರ್, ಅವ್ರು
ಅಧ್ಯಕ್ಷರೇ, ನೀವು ಅಡ್ಡಾಡಿರಿ.
ಒಂದ್ಸರಿ ಒಂದ್ಸರಿ ಹೋಗಿ ಬರ್ರಿ.
ಅದ ನಾವು ಅಡ್ಡಾಡಬೇಕಲ್ರಿ.
ಈಗ.
ಅಲ್ಲ, ನೀವು ಅಡ್ಡಾಡಿರಿ, ಶಾಸಕರು ಅಡ್ಡಾಡಿದಾರ ಅದಕ್ಕೆ ಕೇಳ್ತಾ ಇದ್ದೀವಿ ನಾವು.
ಇಲ್ಲ, ಅವರು ಅಡ್ಡಾಡ
ಜನ ಶಾಸಕರನ್ನ ಆರಿಸ್ತಾ ಇದ್ದಾರೆ. ರಜಾಕೋರರು ನಾವು ಮಹಾನಗರ ಪಾಲಿಕೆಗೆ ಸಂಬಂಧಪಟ್ಟ ಶಾಸಕರು ಅವರು.
ಶಾಸಕರೇ ಅಡ್ಡಾಡಿದಾರ.
ಆ ಕ್ಷೇತ್ರದಲ್ಲಿ ಎಲ್ಲಿ ಅಡ್ಡಾಡಿದ್ದಾರೆ ಹೇಳಿ?
ಇಲ್ಲ ಇಲ್ಲ, ಅಯ್ಯೋ
ಒಂದು ಪ್ರೆಸ್ ಮೀಟ್ ಕರೆದಿಲ್ಲ, ಒಂದು ಹಿಂಗಾಗಿದೆ, ಇಷ್ಟು ಇದು ಮಾಡಿದೀವಿ, ಹಿಂಗ್ ಸಮಸ್ಯೆ ಆಗಿದೆ, ಇಷ್ಟು ಜನರಿಗೆ ನಾವು ಸ್ಪಂದಿಸಿದೀವಿ ಅಂತ ಹೇಳಿಲ್ಲ. ಈಗ ಜಿಲ್ಲಾಧ್ಯಕ್ಷರ ಸಮ್ಮುಖದಲ್ಲಿ ಅದು ದೂರ ಕೂತಿನ ಹೇಳ್ತಾರೆ. ಕನ್ನೂರು ಗ್ರಾಮದ ಕುಡಿಯೋ ನೀರು ಯೋಜನೆ ಕುರಿತಾಗಿ ಸ್ವಾಮಿಗಳ ಕಡೆಯಿಂದ ಎಲ್ಲಾರು ಪ್ರತಿಭಟನೆ ಮಾಡಿದ್ರು.
ಇಲ್ಲ ಇಲ್ಲ ಇಲ್ಲ,
ಆ ಆ ಕುಡಿಯೋ ನೀರಿನ ಯೋಜನೆ ಏನಾಯ್ತು ಅನ್ನೋದು ಸ್ಪಷ್ಟೀಕರಣ ಕೊಡ್ತಾ ಇಲ್ಲ.
ಅವು
ಹಾಗಾಗಿ ನಾವು ವಿರೋಧ ಪಕ್ಷದವರು ಅದನ್ನ ಸದ್ಬಳಕೆ ಮಾಡ್ಕೋತಾ ಇದ್ದಾರೆ.
ಅಲ್ಲ, ಅದೇ ವಿರೋಧ ಪಕ್ಷದವರು ನಗರ ಶಾಸಕರೆಲ್ಲ ಹೋಗಿದ್ರು.
ಏನಂದ್ರೆ ಅವ್ರದ್ದೇ ಹೇಳ್ಯಾರ ಸರ್.
ನಗರ ಶಾಸಕರು ಇಲ್ಲಿ ಇಡೀ ವಿಜಾಪುರ ಎಲ್ಲ ನೀರಾಗ ನಿಂತಿತ್ತು.
ಈಗ
ಅವಾಗ ಎಲ್ಲಿ ಮಕ್ಕೊಂಡಿದ್ರ ಅವರು? ಅವ್ರು ಎಲ್ಲಿ ಮಾಡ್ಯಾರ? ಒಂದ್ ಕಡೆ ಎಲ್ಲೆಲ್ಲಿ ಬಂದಾರ?
ಅಲ್ಲ, ಆಡಳಿತದಲ್ಲಿರೋರು ನೀವು ಸರ್, ನೀವು ಹೇಳ್ಬೇಕು, ನಗರ ಶಾಸಕರು ಬಿಟ್ಬಿಡಿ, ನಗರ ಶಾಸಕರದ್ದು ಬಿಡಿ.
ಅಲ್ಲ, ಆಡಳಿತ ಇರ್ಲಿ, ಅವ್ರು ಯೋಗ ಅವ್ರು ತಮ್ಮ ಮತಕ್ಷೇತ್ರನಾಗ ದೊಡ್ಡ ಮತಕ್ಷೇತ್ರ ಇರೋದ್ರಿಂದ ಅವರು ಎಲ್ಲ ತಿರ್ಗಾಡ್ಯಾರ, ಎಲ್ಲೆಲ್ಲ ತಿರ್ಗಾಡ ಅಲ್ಲ, ಎಲ್ಲ ತಿರ್ಗಾಡ್ಯಾರ ಅವ್ರು.
ಅಂದ್ರೆ ಅವ್ರು ಮಾಡಿರೋದು ನೀವು ಮಾಡಲ್ವಾ?
ಇವ್ರಂಗಿನ್ ಸುಮ್ ಕೂತಿಲ್ಲ. ಅಲ್ಲಿ ತಿರ್ಗಾಡಿ ಮತ್ತೆ ಯೋಗಾಪುರ ಸಮಕ್ಷದಲ್ಲಿ ಆರು ಕೋಟಿ ರೂಪಾಯಿ ಅದಕ್ಕೆ ಅನುದಾನ ಕೊಟ್ಟಿದ್ದಾರೆ.
ಸರ್, ಈಗ ಇಂಡಿಗೆ ಮೊನ್ನೆ ಸಿ ಎಂ ಬಂದ್ರು, ಅಲ್ಲಿ ಎಷ್ಟು?
ಸರ್. ಅಂತ ಹೋರ್ತಿ ರೇವಣ ಸಿದ್ದೇಶ್ವರಿ ಯೋಜನೆಗೆ ಮೂರು ಸಾವಿರ ಕೋಟಿ ಇದೆ ಸರ್. ಒಂದೇ ಅದು ಹಿಂದಿನ ಕಾಲದಲ್ಲಿ ಅವತ್ತು ಬಿಜೆಪಿಯವರು ತಮ್ಮ ಸರ್ಕಾರ ಇದ್ದಾಗ ಹೋರ್ತಿ ದೊಡ್ಡ ಕಾರ್ಯಕ್ರಮ ಮಾಡಿ ಅದನ್ನ ಮಾಡಿದ್ರು, ಏನೋ ಒಂದು ರೂಪಾಯಿ ಬಿಡುಗಡೆ ಮಾಡಲಿಲ್ಲ. ಅವತ್ತು ಮುಖ್ಯಮಂತ್ರಿಗಳು ಬರೋದಕ್ಕಿಂತ ಹಿಂದಿನ ದಿವಸ ಕ್ಯಾಬಿನೆಟ್ ಮೀಟಿಂಗ್ ಕರೆದು ಅದಕ್ಕೆ ಅಪ್ರೂವಲ್ ಕೊಟ್ಟು ತೊಗೊಂಬಂದ್ರು. ಮೂರು ಸಾವಿರದ ಎರಡ್ನೂರು ಕೋಟಿ ರೂಪಾಯಿನೋ ಅದೊಂದು ಯೋಜನೆ, ಅದೇ ಒಂದು ದೊಡ್ಡದು ಅದರೊಳಗಿತ್ತು.
ಆ ಯೋಜನೆಗೆ ಅನುಗುಣವಾಗಿ ಕೊಟ್ಟಾರ.
ಅದ್ರ ಜೊತೆ ಜೊತೆಗೆ ಇಲ್ಲಿಕ್ಕಿಂತ ಸ್ವಲ್ಪ ಇಂಡಿ
ಸರ್, ಆ ಇಂಡಿದ ರೇವಣಸಿದ್ದೇಶ್ವರ ಏತ ನೀರಾವರಿಗೆ ಬಿಜೆಪಿ ಅವರು ಇದ್ದಾಗೆ ಎರಡು ಮುನ್ನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಅವರು ಅದನ್ನ ಶಂಕುಸ್ಥಾಪನೆ ಮಾಡಿದ್ರು.
ಖರ್ಚು ಮಾಡಿಲ್ಲ ಸರ.
ಅವ್ರೇನ್ ಕೇಳಿದ್ರೆ ನಮ್ಮ ಆಫೀಸಿಗೆ ನೋಟಿಸ್ ಬಂದಿದಾವೆ, ಅದನ್ನು ನೀವ್ ಹೆಂಗ್ ಜಾಹೀರಾತು ತಗೊಂಡ್ರಿ?
ಹ್ಮ್
ನಾಲ್ಕು ಸಾವಿರ ಕೋಟಿ ಖರ್ಚು ಮಾಡಿದ್ರಂತೆ. ಆಲ್ರೆಡಿ ಬಿಜೆಪಿ ಗೌರ್ಮೆಂಟ್ ಅಲ್ಲಿ ಅದು ಶಂಕುಸ್ಥಾಪನೆ ಆಗ್ಯದ. ಮತ್ತೆ ಯಾಕೆ ಇವ್ರು ಅದಕ್ಕೆ ಮತ್ತೆ ಅದೇ ಅಂತ ಹೋಟೆಲ್
ಬಿಜೆಪಿ ಗೌರ್ಮೆಂಟ್ದಲ್ಲಿ ಶಂಕುಸ್ಥಾಪನೆ ಆಗ್ಯದ ಹೊರತು ಅಪ್ರೂವಲ್ ಆಗಿಲ್ಲ. ಮಾನ್ಯ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಹಿಂದಿನ ದಿವಸ, ಅಂದ್ರೆ ಇಲ್ಲಿ ಬರೋದಕ್ಕಿಂತ ಹಿಂದಿನ ದಿವಸ ಕ್ಯಾಬಿನೆಟ್ ಮುಗಿಸ್ಕೊಂಡು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡುವಾಗ ಸ್ಪಷ್ಟವಾಗಿ ಹೇಳಿದ್ದಾರೆ, ಈಗ ತಾನೇ ನಾವು ಕ್ಯಾಬಿನೆಟ್ದಲ್ಲಿ ಫೋರ್ತ್ ಇಯರ್ ರೇವಣ ಸಿದ್ದೇಶ್ವರ ಯೋಜನೆ ಮಂಜೂರು ಕೊಟ್ಟು ಬಂದಿದ್ದೀವಿ, ನಾಳೆ ಹೋಗಿ ಅದಕ್ಕೆ ಅಡ್ಗಲ್ಲು ಹಾಕಿ ಕಾರ್ಯ ಪ್ರಾರಂಭ ಮಾಡ್ತೇವೆ ಅಂತೇಳಿ. ಹೀಗಿದ್ರೆ ಬಿಜೆಪಿಯವರು ಶಂಕುಸ್ಥಾಪನೆ ಮಾಡಿದ್ರು, ಅವತ್ತೇ ಅದಕ್ಕೆ ಅಪ್ರೂವಲ್ ಕೊಟ್ಟಿದ್ರೆ ಇವ್ರು ಇನ್ನೊಮ್ಮೆ ಕ್ಯಾಬಿನೆಟ್ನೇ ಕೊಡಕ್ ಸಾಧ್ಯನಾ?
ಈಗ ಅವ್ರು ದಾಖಲೆ ಕೊಡ್ತೀನಿ ಅಂತಾರೆ ಸರ್. ಅವರು ಅವ್ರ ಮತ್ತೆ ಒಪ್ಪಿಸ್ಕೊತಾರ ನಮ್ಮ ಆಫೀಸಿಗೆ.
ಕೊಡ್ಲಿಲ್ರಿ. ಈಗ ಅಂದ್ರೆ ಕ್ಯಾಬಿನೆಟ್ ನಲ್ಲಿ ಎರಡೆರಡು ಸಲ ಅಪ್ರೂವಲ್ ಕೊಡ್ತಾರ ಅಂದಂಗಾಯ್ತು ಒಂದೇ ಸಬ್ಜೆಕ್ಟ್.
ಅದನ್ನ ನೀವ್ ಹೇಳ್ಬೇಕು ಸರ್.
ಇಲ್ಲ ಇಲ್ಲ, ನಾವ್ ಹೇಳ್ತಾ ಇದ್ದೀವಿ ಅವ್ರು ಕೊಟ್ಟೇ ಇಲ್ಲ, ಅವ್ರು ಕೊಟ್ಟಿಲ್ಲ. ಸುಮ್ಮನೆ ಪ್ರಚಾರಕ್ಕ ಚುನಾವಣೆ ಸಂದರ್ಭದೊಳಗ ಬಂದು ಪ್ರಚಾರ ಮಾಡ್ಕಿಸಿಂದ್ರೆ ಅವರು ಅದನ್ನ ಒಂದು ಮಾಡಿದೇವ ಅಂತೇಳಿ ಹೇಳ್ಕೊಂಡು ಹೋಗಿದ್ದಾರೆ ಹೊರತು ಅವ್ರು ಮಾಡಿಲ್ಲ.
ಮತ್ತೆ ಗ್ರಾಮೀಣ ಭಾಗದ ರಸ್ತೆಗಳು ಪೂರ್ತಿಯಾಗಿ ಹದಗೆಟ್ಟಿದಾವೆ.
ಸರ್ ಅದನ್ನ ಇವ್ರು
ನೀವು ಹೋಗಿದ್ದೀರಾ ಆ ಕಡೆ? ಗೊತ್ತೀನಿ ನಾನು, ನೀವು ಮಂಜೂರು ಮಾಡಿದ್ದೀರಿ ಕಾಮಗಾರಿ. ಈಗ ನೀವು ಎಚ್ಚೆತ್ತುಕೊಂಡಿದ್ದೀರಿ. ಎಲ್ಲೋ ಬಿಜೆಪಿ ಅವರು ಆರೋಪ ಮಾಡಿದ ತಕ್ಷಣ ಎಚ್ಚೆತ್ತುಕೊಂಡಿದ್ದೀರಿ ಅಂತ ನಾವು ಹೇಳಿದ್ವಿ.
ಸರ್ ಒಂದ್ ಮಾತು ನಿಮ್ಗೆ ಹೇಳ್ತೀನಿ, ನಾವು ಜಳಕಿಯಿಂದ ಚಡ್ಚಾಣಕ್ ಹೋಗ್ತಕ್ಕಂಥ ರಸ್ತೆ ತಾವೆಲ್ಲ ಚುನಾವಣೆ ಸಂದರ್ಭದೊಳಗೆ ಹೋಗಿರ್ಬೋದು. ಇಪ್ಪತ್ಮೂರೊಳಗ ಹಿಂದಿನ ಶಾಸಕರು ಅಲ್ಲಿ ಏನ್ ಮಾಡಿದ್ರು, ಆ ಪರಿಸ್ಥಿತಿ ಹೆಂಗಿತ್ತಪ್ಪ ಅಂದ್ರ ನಾವು ಜಳಕಿದಿಂದ ಚಡಚಣ ಮುಟ್ಬೇಕಾಗಿತ್ತಂದ್ರೆ ನಲವತ್ತೈದು ನಿಮಿಷ ತಗೋತಿತ್ತು. ಇವತ್ತು ನೀವು ಹೋಗಿ ಬರ್ರಿ, ಆರು ತಿಂಗಳ ಹಿಂದನೇ ಆ ರೋಡ್ ಇವತ್ತು ನ್ಯಾಷನಲ್ ಹೈವೇ ಆದಂಗ ಆಗೈತಿ. ಇವತ್ತು ಅದೇ ರೀತಿ ಅನೇಕ ರೋಡ್ಗಳು, ಇವತ್ತು ವಿಶೇಷವಾಗಿ ನಾಗಠಾಣ ಮತಕ್ಷೇತ್ರದ ಒಂದು ರಸ್ತೆ ಅಭಿವೃದ್ಧಿ ಕುಂಠಿತ ಆಗಿರೋ ಕಾರಣ ಏನೈತಿಪ್ಪ ಅಂದ್ರ ಒಂದು ಹೊಸ ಹೈವೇ ಇವತ್ತು ಅಕ್ಕಲಕೋಟದಿಂದ ಮಾಸಾಳ, ಅಗರ್ಖೇಡ, ಸಾಲುಟ್ಗಿ ಮಾರ್ಗವಾಗಿ ಇವತ್ತೇನು ಹೈವೇ ಹೊಂಟಿದೆ ಅದು ಈಗಾಗಲೇ ಮಂಜೂರಿ ಕೊಟ್ಟಿದ್ರಿಂದ ಇವತ್ತು ಪಿ ಡಬ್ಲ್ಯೂ ಡಿ ಇಲಾಖೆಯವರು ಆ ರಸ್ತೆಯನ್ನ ರಾಷ್ಟ್ರೀಯ ಹೆದ್ದಾರಿಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಹಿಂಗಾಗಿ ಪಿ ಡಬ್ಲ್ಯೂ ಡಿ ಅವರು ಮೇಂಟೆನೆನ್ಸ್ ಮಾಡುವಂಗಿಲ್ಲ. ಇವತ್ತು ರಾಷ್ಟ್ರೀಯ ಹೆದ್ದಾರಿಯವರು ಅಲ್ಲಲ್ಲಿ ಅಲ್ಲಲ್ಲಿ ಪೂಲ್ಗಳನ್ನು ಕಟ್ಟಿ ಅದನ್ನ ಅಭಿವೃದ್ಧಿ ಮಾಡಾಕತ್ತಾರ. ಆ ರಸ್ತೆ ಸ್ವಲ್ಪ ಅಸ್ತವ್ಯಸ್ತ ಇರ್ಬೇಕು. ಅದನ್ನ ಹೊರತುಪಡಿಸಿದ್ರೆ ನಾಗಠಾಣ ಮತಕ್ಷೇತ್ರದೊಳಗ ನೂರಕ್ಕೆ ಎಪ್ಪತ್ತೈದು ಪರ್ಸೆಂಟ್ ರೋಡ್ ಚಲೋ ಅದಾವ. ಇವತ್ತು ನೋಡ್ರಿ, ನಾಗಠಾಣದಿಂದ ಒಳಗೆ ಹೋಗ್ತಕ್ಕಂಥ ನೀವು ಜಂಬಗಿ ರೋಡ್ ಆಗಿರ್ಬೋದು, ಆಯರಿ ರೋಡ್ ಆಗಿರ್ಬೋದು, ದ್ಯಾಬೇರ್ ರೋಡ್, ಎಲ್ಲಾ ರೋಡ್ಗಳು ಮಾಡ್ತಾ ಇದ್ದಾರೆ.
ಸರ್, ಇಲ್ಲಿ ಇಲ್ಲ.
ಯಾವುದೇ ಒಂದು ಸರ್ಕಾರ ಸಂಪೂರ್ಣ ಅಭಿವೃದ್ಧಿ ಆಯ್ತಪ್ಪ ಅಂದ್ರೆ ಅಲ್ಲಿ ಅವ್ರು ಡೆವಲಪ್ಮೆಂಟ್ ಮಾಡೋದೇ ಉಳಿಯಂಗಿಲ್ಲ.
ತೋರ್ಸಿ ಸರ್, ನಾಲ್ಕು ಮತಕ್ಷೇತ್ರದ ಯೋಗಾಪುರ ಕಾಲೋನಿ ಬರೋ ರೋಡ್ ನೀವು ನೋಡಿರಿ, ಎಷ್ಟು ಸಮಸ್ಯೆ. ನಿಮ್ ಕಾರ್ ಬರಲ್ಲ ಅಲ್ಲಿ. ಆಮೇಲೆ ಗೋಡೌನ್ ರಸ್ತೆ ಅದು ನೋಡಿರಿ, ನೀವು ಬಂದಿರಿ ಶಾಸಕರ ಜೋಡಿ, ಅದನ್ನ ಬಗೆಹರಿಸ್ತೀವಿ ರೋಡ್ ಮಾಡ್ತೀವಿ ಅಂತ. ಅದು ಇವತ್ತು ಬಗೆಹರಿದಿಲ್ಲ.
ಅದು ಗೋಡೌನ್ದು ಟೆಂಡರ್ ಆಗಿದ್ರಿ ಅಧ್ಯಕ್ಷರ,
ಆಮೇಲೆ ಯೋಗಾಪುರ ಕಾಲೋನಿ ಕನೆಕ್ಟಿವಿಟಿ
ಈಗ ಸರ ಈಗ ಈಗ ನಾ ಕೊಟ್ಟಿದ್ರೊಳಗ ಅದು
ಟೆಂಡರ್ ಆಗಿ ಟೆಂಡರ್
ಈಗ
ಟೆಂಡರ್ ಆಗ್ಯದ ಅಂತ
ಸರ್, ಯೋಗಾಪುರ ಕಾಲೋನಿ ಒಳಗೆ ಒಳಗಡೆ ಬರಾಗ ಒಬ್ರು ಮನೆ ತಗೊಂಬಂತ.
ರೋಡ್ ಮ್ಯಾಗೆ ಕಟ್ಟಿದ್ದಾರೆ.
ಆಮೇಲೆ ಅಧ್ಯಕ್ಷರೇ,
ಜಾಗದ ಸಮಸ್ಯೆ ಅದನ್ನ ಬಗೆಹರಿಸೇ ಇಲ್ಲ. ಅರ್ಧ ಕಾಂಪೌಂಡ್ ರೋಡ್ ಮ್ಯಾಗ ಬಂದೈತೆ.
ಅಲ್ಲ, ಆ ಜಾ ಆ ಜಾಗದ ಮಾಲಕರ ಸಮಸ್ಯೆಗೆ ಮೂರ್ ಸಲ ನಾವು ಹೋಗಿ ಅದಕ್ಕೆ ಅಟೆಂಡ್ ಆಗಿದ್ದೀವಿ.
ಇವ್ರ
ಈಗ ಅದು ಬಗೆಹರಿತೈತಿ, ಅದನ್ನು ಕೂಡ ಮಾಡಿವಿ.
ಅಧ್ಯಕ್ಷರೇ,
ಅಲ್ಲಿ ಮೇನ್ ಕನೆಕ್ಟರ್ ರೋಡ್ಗೆ ಐದು ಕೋಟಿ ರೂಪಾಯಿ ಮೊನ್ನೆ ತಾನೇ ಅದು ಹಾಕಿದ್ವಿ.
ಪ್ರಮುಖವಾಗಿ
ಅದು
ರಜಾಕೊರ ರಜಾ ಅಧಿಕಾರವನ್ನ ಹಿಡಿದಿದ್ದೀವಿ ಅಂದಿದ್ದಾರೆ. ಅದರ ಬಗ್ಗೆ ನೀವು ಇನ್ನೂ ತರ ಸ್ಪಷ್ಟೀಕರಣ ಕೊಡ್ಲಿಲ್ಲ. ಅದು ಯಾರ ಮಂತ್ರಿಗಳು, ಏನು ಎಂ ಬಿ ಪಾಟೀಲ್ರ, ಏನು Shivanand Patil, ಸ್ಪಷ್ಟೀಕರಣ ಕೊಡಿ.
ಅದು ಅವ್ರಿಗೆ ಅವರೇ ಕೊಡ್ಬೇಕು ಅದನ್ನ ಸ್ಪಷ್ಟೀಕರಣ.
ಅಲ್ಲ, ಅದು ಆರೋಪ ಮಾಡಿದಾಗ ನೀವು ಮೌನ ವಹಿಸಿದಿರಿ.
ಯಾಕಂದ್ರೆ ನಮ್ಮ ಪಕ್ಷದ ಅಲ್ಲ ಸರ, ನಮ್ಮ ಪಕ್ಷ ನಮ್ಮ ಪಕ್ಷದ ಯಾರೋ ಸಚಿವರು ನಾವು ಭಾರತೀಯ ಜನತಾ ಪಕ್ಷವರಿಗೆ ಬೆಂಬಲಿಸುವ ಪ್ರಶ್ನೆನೇ ಬರೋದಿಲ್ಲ.
ಒಂದ್ ನಿಮಿಷ ಆರೋಪ, ಒಂದ್ ನಿಮಿಷ ಆರೋಪ ಮಾಡಿದಾಗ ಮೌನ ವಹಿಸಿದಿರಿ ಅಂತಂದ್ರೆ ಎಲ್ಲೋ ಇದೆಯಾ ಅಂತ. ಮತ್ತೆ ಅಧಿಕಾರ ಹೆಂಗ್ ಹಿಡಿದ್ರು ಅವರು?
ಅವರು ಅಧಿಕಾರ ಹಿಡ್ದಿನಪ್ಪ ಅಂದ್ರ ಅವ್ರೇನ್ ನಮಗೆ ಆಪಾದನೆ ಮಾಡ್ತಿದ್ರು, ಬಿಜೆಪಿ ಅವರಿಗೆ ಆಸೆ ಆಮಿಷಗಳನ್ನು ಒಡ್ಡಿ ಅದನ್ನ ಮಾಡ್ತಾರೆ, ಅದನ್ನ ಆ ಕೆಲಸ ಅವ್ರು ಮಾಡ್ಕೊಂಡಿದ್ದಾರೆ.
ಅನ್ನದ ಬೆಂಬಲ
ಅಧಿಕಾರದಲ್ಲಿದ್ದೀರಿ ನೀವು, ಇಡೀ ಕರ್ನಾಟಕ ನಿಮ್ಮದಿದೆ.
ಅನ್ನದ ಬೆಂಬಲ ಮ್ಯಾಗ ಮಾಡ್ಯಾರ
ಈ ಒಂದು ಮಹಾನಗರ ಪಾಲಿಕೆಯ ಅಧಿಕಾರವನ್ನು ಹಿಡಿಯಕ್ ಆಗಲ್ಲ ಅಂತಂದ್ರೆ
ಹೇಳ್ರಿ ಪಟ್ನ.
ಅಲ್ಲಿ ಅಲ್ಲಿ ಸಂಪೂರ್ಣ ಮೆಜಾರಿಟಿ ನಮಗೂ ಇರಲಿಲ್ಲ, ಅವ್ರಿಗೂ ಇರಲಿಲ್ಲ.
ನಿಮ್ಮ ವೈಫಲ್ಯ ಅಂತ.
ಅಲ್ಲಿ ಪಕ್ಷೇತರ ಸದಸ್ಯರು ಯಾವ ರೀತಿ ಹೋಗ್ತಾರ ಆ ರೀತಿ ಅದು ನಡೀತೈತಿ.
ಉದ್ರಿ ವ್ಯಾಪಾರ.
ಬೇಡ ಅದನ್ನೆಲ್ಲ ನಾವು ಮಾತು ಆ ರೀತಿ ಆಗ್ತದೆ. ಕೆಲವು ಸಂದರ್ಭದೊಳಗೆ ಅವರು ನಮ್ಮ ಕಡೆ ವಾಲ್ತಾರ, ಕೆಲವು ಸಂದರ್ಭದೊಳಗೆ ಅವ್ರ ಕಡೆ ವಾಲ್ತಾರ. ಇದು ನಡೆದು ಬಂದಂತ ರೀತಿ. ಪಕ್ಷೇತರ ಸದಸ್ಯರು ಹೆಚ್ಚಿರೋದ್ರಿಂದ ಆ ಸಂದರ್ಭ ಘಟಿಸ್ತದೆ. Thank you sir.